ಮಾಡಬೇಕು ಅವ್ರ ಮನ್ಸನ್ನ, ಯಾಕೋ ಬೇಜಾರಾಗಿದ್ದಾರೆ. ನಾಗರಾಜ್ ಪೂಜಾರಿ ಓಕೆ ಬಾಯ್ ಅಂತ ಹೇಳ್ತಾ ಇದ್ದಾರೆ. ಯಾಕಣ್ಣ ಇರಿ ಇರಿ. ಸಂತೋಷ್ ಬೆಂಗಳೂರಿನಲ್ಲಿ ಇರೋ. ಮಂಜು ಅವರೇ ಲೈಕ್ ಮಾಡಿ, ಮನ್ಸು ಬೇಜಾರಾಗಿದೆ ಅಂತ ಹಂಗೆ ಇರ್ಬಿಡಿ. ಮನಸ್ಸು ಸರಿ ಇಲ್ಲ ನನಗೆ ಪುಣ್ಯರಾಣಿ, ಹೋಗು ಮಾತಾಡಿಸ್ಬೇಡ ಅಂತೆ. ಓ ನೀವು ನಿಮ್ಮ ಕ್ರಶ್ ಫೋನ್ ಮಾಡಿದ್ದಾರೆ, ನಾನು ಹೋಗ್ತೀನಿ, ಕಾಲ್ ಬಂದಿದೆ ಮಾತಾಡಬೇಕು ಅಂದ್ರಲ್ಲ, ಅದಕ್ಕೆ ಬೇಜಾರಾಗಿದೆ ಅನಿಸುತ್ತೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಚಾರ್ಜ್ ಹಾಕ್ತೀನಿ ರೀ, ಮೊಬೈಲು ಚಾರ್ಜೇ ಇಲ್ಲ. ವೆಂಕಿ ಹಾಯ್ ಹಾಯ್ ವೆಂಕಿ ಅವರೇ, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಮಾಡಿ. ಹರ್ಷಿತಾ ಅವ್ರದ್ದು ಚಾನಲ್, ಹರ್ಷಿತಾ ಸಾಗರ್ ಅವ್ರದ್ದು ಚಾನಲ್ ಇದೆಯಂತೆ, ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ, ಅವಾಗಿಂದ ಕೇಳ್ತಾ ಇದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಅವರು ಸಪೋರ್ಟ್ ಮಾಡ್ತಾರೆ ನಿಮಗೆ. ಕಾಫಿ ಇನ್ನೂ ಆಗಿಲ್ಲ ನಂದು, ನಿಮ್ದಾಯ್ತಾ ವೆಂಕಿ ಅವರೇ? ಏನು ಮಾಡ್ತಾ ಇದ್ದೀರಾ? ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. Thank you so much. ಮನಸ್ಸು ಸರಿ ಇಲ್ಲ ಅಂತ ಅಂದರು ಲೈಕ್ ಯಾಕೆ ಮಾಡಿರಲಿಲ್ಲ ನೀವು? ನಾನೇನು ಮಾಡಿದ್ದೆ ನಿಮಗೆ? ಕಣ್ರಿ ಮಾತಾಡಿ. ಬ್ರಷು ಇಲ್ಲ ಬ್ರಷು ಇಲ್ವಂತೆ. ಏ ಅವರೇನೋ ಸುಮ್ಮನೆ ರೇಗ್ಸಕ್ಕೆ ಹಂಗೆ ಹೇಳ್ತಿದ್ರು ಅನ್ಸುತ್ತೆ, ಅದನ್ನೇ ಬಿಟ್ರ ಮಂಜು ಅವರೇ. ಅದು ಸರಿ, ಅವ್ರು ಅವ್ರ ಕ್ರಶ್ ಜೊತೆ ಮಾತಾಡಿದ್ರೆ ನಿಮ್ಗೆ ಯಾಕೆ ಬೇಜಾರಾಗುತ್ತೆ? ಅಕ್ಕ ಲೈವ್ಗೆ ಬರಲಿಲ್ಲ. ಲೈವಿಗೆ ಯಾವಾಗ ಲೈವಿಗೆ ಬಂದಿದ್ರಿ? ಎರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಲ್ವ? ನಾನು ಕೆಲಸ ಮಾಡ್ತಿದ್ದೆ, ತುಂಬ ಬ್ಯುಸಿ ಇದ್ದೆ. ಅಂದರೆ ನಾನ್ ವೆಜ್ ತಂದಿದ್ರಲ್ಲ, ಚಿಕನ್ ತಂದಿದ್ರಲ್ಲ, ಅದನ್ನು ಅಡುಗೆ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ರೆ ಪಾಪ ಅವ್ರಿನ್ನ ಹೋದರೆ ಇನ್ನು ಬರಲ್ಲ, ಅವರು ಲೇಟ್ ಆಗುತ್ತೆ, ನೈಟು ಹನ್ನೆರಡು ಗಂಟೆ ಎರಡು ಗಂಟೆ ಆಗುತ್ತೆ ಬರೋದು, ಅಲ್ಲಿವರೆಗೂ ಹೊಸ್ಕೊಂಡಿರಬೇಕಾಗುತ್ತೆ. ಅದಕ್ಕೆ ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೆ. ಹೇ ಸ್ವಾತಿ, ಹಾಗೇನಿಲ್ಲ, ಗೊತ್ತು ಗೊತ್ತು ಗೊತ್ತಾಗ್ತಿದೆ ಹಾಗೇನಿಲ್ಲ ಅಂತ. ಸಂತೋಷ್, ನಾ ಡ್ರೈವರ್, ನೀ ನನ್ನ ಲವ್ವರ್.
ಆ ಡ್ರೈವರ ನೀ ನನ್ನ ಲವ್ವರ ಆಗ್ಯಾಳ ದೂರ ಅಂತನಾ ಸಾಂಗ್ ಇದೆಯಲ್ಲ ಅದಾ? ಪುಷ್ಪ ಏಳು. ನಮ್ಮ ಅಕ್ಕಂದಿರು ಬೆಳಿಬೇಕು, ಅದುವೇ ನಮ್ಮ ತಮ್ಮಂದಿರ ಆಸೆ. Thank you, thank you so much Yeshu ಅವರೇ, thank you so much. ಹೀಗೆ ಸಪೋರ್ಟ್ ಮಾಡಿ. ಅಯ್ಯೋ, ಅಕ್ಕ ಅಣ್ಣ ಏನು ಡ್ಯೂಟಿ ಮಾಡ್ತಾರೆ? ಅವರು ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾರೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಲೈಕ್ ಮಾಡಿ. ಯಾಕೆ ಹೈಡಲ್ಲಿದ್ದೀರಾ ಎಲ್ಲ? ರ- ಆ, ಮಂಜು ಅವರೇ, ಪಾಪ ಪುಷ್ಪ ಬಂದಾಗ ಬಂದಿಲ್ಲ ಬಂದಿಲ್ವಾ ಬಂದಿಲ್ವಾ ಅಂತ ಕೇಳೋದು. ಪಾಪ ಬಂದಾಗ ಈ ಥರ ಇದು ಮಾಡೋದು, ಬೇಜಾರಾಗೋ ಥರ ಏನೇನೋ ಕೇಳೋದು. ಆಮೇಲೆ ಹೋದ್ಮೇಲೆ ಅವ್ರು ಹೋಗಿದ ತಕ್ಷಣ ನೀವು ಜಂಪ್ ಆಗೋದು. ಚೆನ್ನಾಗಿ ಮಾತಾಡಿಸಿ ಪಾಪ ಹುಡುಗಿಗೆ ಯಾಕೆ ಇಷ್ಟೊಂದು ರೇಗಿಸ್ತೀರಾ? ಕೋಳಿ ಮರಿ Ravi Krishna, hi hi, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಮಾಡಿ, ಲೈಕ್ ಮಾಡಿಲ್ಲ ಅಂತ ಅಂದರೆ I ಟಿನಾ? I T Tejas M P L ಅವರು ಇವತ್ತು ಬಂದರು ನೋಡ್ರಪ್ಪ. ಲೈಕ್ ಡನ್ ಅಂತೆ, thank you so much. ಏನು ಇವತ್ತು ಕಾಣಿಸ್ಕೊತಿದ್ದೀರಾ? ರೂಪ ಆಗ್ಬಿಟ್ಟಿದೆ. ಅಯ್ಯೋ, ನೀನು ಬೇರೆ ಕ್ರಶ್ ಕ್ರಶ್ ಅಂತ ಕಾಲ್ನಲ್ಲಿ ಮಾತು.